ಪ್ರಿನ್ಸಿಪಲ್ ಸರ್, ಹೇಳಿಬಿಡಿ, ಏನಾದರೂ ಮುಚ್ಚಿಡ್ತಾ ಇದ್ದರೆ ನೀವು. ಇಲ್ಲಾದರೆ ನಮಗೂ ಗೊತ್ತು ಸತ್ಯನ ಹೊರಗೆ ತರಲಿಕ್ಕೆ. ಏನು ಅಂತ ಹೇಳ್ತಾ ಇದ್ದೀರಾ? ಒಬ್ಬಳು ಸ್ಟೂಡೆಂಟ್ನ ಕೊಲೆ ನಾನು ಯಾಕೆ ಮಾಡಲಿ? 10 ವರ್ಷದಿಂದ ಈ ಕಾಲೇಜಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಸರ್. ನನಗೆ ಈ ರೀತಿ ಮಾಡೋ ಅವಶ್ಯಕತೆಯೇ ಇಲ್ಲ. ಒಳ್ಳೆ ಸ್ಯಾಲರಿ ಇದೆ, ಒಳ್ಳೆ ಜೀವನ ಇದೆ ಸರ್. ನೋಡಿ ಪ್ರಿನ್ಸಿಪಲ್, ಜಾಸ್ತಿ ಕುಯ್ಯೋದು ನಂಗೆ ಇಷ್ಟ ಆಗೋದಿಲ್ಲ. ಆ ಕ್ಲಾಸ್ ರೂಮಿದ್ದು ಇನ್ನೊಂದು ಕೀಯನ್ನು ತೆಗೆದುಕೊಡಿ, ಆವಾಗ ನಾನು ನಂಬ್ತೇನೆ. ಅದು ಸರ್, 2 ದಿನ ಹಿಂದೆ ಕಳೆದೋಗಿದೆ. What sir, principal ರೂಮಲ್ಲಿ 2 ದಿನ ಹಿಂದೆ ಒಂದು ಕೀ ಕಳೆದೋಗಿದೆ, ಅದೇ ಕ್ಲಾಸ್ ರೂಮಿದು. CCTV ಫುಟೇಜನ್ನು ಚೆಕ್ ಮಾಡಿ. My God, CCTV footage ಇಲ್ಲಿ ಡಿಲೀಟ್ ಆಗಿದೆ, ಕೀ ಕಳುವಾಗಿದೆ. ಇದೆಲ್ಲ ಗೊತ್ತಿರೋದು ಈ ಶಾಲೆಯಲ್ಲಿ ವರ್ಕ್ ಮಾಡ್ತಿರೋ ವ್ಯಕ್ತಿಗೆ ಮಾತ್ರ, ಟೀಚರ್ಸ್ ಆರ್ ಸ್ಟೂಡೆಂಟ್ಸ್. ನಾವು ತಿಳ್ಕೋಬೇಕು ಏನಂದರೆ ಯಾರಿಗೆ ಕೊಲೆ ಮಾಡಿದ್ದು ಅಂತ. ಎಲ್ಲ ಅಪವಾದ ನನಗೆ ಬರ್ತದೆ, ನನಗೆ ಸೌಟಲ್ಲ. ಈ ಪೊಲೀಸವ್ರು ನನ್ನ ಹಿಂದೆನೇ ಬಿದ್ದುಬಿಟ್ಟಿದ್ದಾರೆ. ನಾನಿಲ್ಲಿ ಪಿಯೋನ್ ಕೆಲಸ ಬಿಟ್ಟು ಬೇರೆ ಏನೂ ಮಾಡಲ್ಲ ಅಂತ ಹೇಳಿದರೂ ಕೂಡ ಕೇಳ್ತಾ ಇಲ್ಲ. ಸಂದೇಶ್, ರಾಧಿಕಾಗೆ ಪ್ರಜ್ಞೆ ಬಂತ? ಇಲ್ಲ ಸರ್. ಇರಲಿ, ಅವಳ ಸುರಕ್ಷತೆ ತುಂಬ ಇಂಪಾರ್ಟೆಂಟ್. ಅವಳು ಡೇಂಜರಲ್ಲೂ ಇರ್ಬೋದು, ಗೊತ್ತಿಲ್ಲ ಅವಳು ಏನು ನೋಡಿದ್ದಾಳೆ ಅಂತ. ಮೊದಲಿಗೆ ನೀನು ಪ್ರೊಟೆಕ್ಷನ್ ಜಾಸ್ತಿ ಮಾಡು ಹಾಸ್ಪಿಟಲ್ ಹತ್ರ. ಎಸ್ ಸರ್. ನೋಡು, ಆಫೀಸರ್ ವಿಕ್ರಮ್ ಇನ್ವೆಸ್ಟಿಗೇಟ್ ಮಾಡ್ತಿದ್ದಾರೆ. ಅವ್ರು ಯಾವ ರೀತಿ ಆಫೀಸರ್ ಅಂದರೆ, ಯಾವುದಾದ್ರೂ ಒಂದು ಕೇಸ್ ತಗೊಂಡ್ರೆ ಅದನ್ನು ಫುಲ್ ಇನ್ವೆಸ್ಟಿಗೇಟ್ ಮಾಡದೆ ಬಿಡೋದಿಲ್ಲ. ಇದುವರೆಗೆ ಯಾವ ಕೇಸ್ ಕೂಡ ಪೆಂಡಿಂಗಲ್ಲಿ ಇದ್ದೇ ಇಲ್ಲ.
ಸ್ವಲ್ಪ ಜಾಗೃತಿಯಿಂದ ಇರು. I think ಜಾಗೃತಿಯಿಂದ ನೀವಿರಬೇಕು. ನಾನು ಹೇಗೋ ಈ ಕೇಸಿಂದ ಹೊರಗೆ ಬಂದೇ ಬರ್ತೀನಿ. ನೀವು ಸ್ವಲ್ಪ ಸೇಫ್ ಆಗಿರಿ. ಸರಿ, ಸುತ್ತಮುತ್ತ ಯಾರಾದರೂ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ಬೋದು. ನೀನಿನ್ನು ಹೊರಡು. ಸರಿ.